ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾದಲಿ ಮಾಡ್ತಾಯಿದ್ದೀನಿ. ಇದು ಉತ್ತರ ಕರ್ನಾಟಕದಲ್ಲಿ ಸಂಕ್ರಮಣ ಟೈಮಲ್ಲಿ, ಆಮೇಲೆ ಮೊಹರಂ ಟೈಮಲ್ಲಿ ಮಾಡ್ತಾರೆ. ಸ್ವೀಟ್ ಐಟಮ್ ಇದು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ, ಅದಕ್ಕೆ ಏನೇನು ಬೇಕು ಅಂತ. ಮೊದಲಿಗೆ ನಾನಿಲ್ಲಿ ಹಾಫ್ ಕೆ ಜಿ ಅಷ್ಟು ಗೋಧಿ ಹಸಿಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಅರ್ಧ ಬಟ್ಲಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಒಂದು ಬಟ್ಲು ಬೆಲ್ಲ, ಅರ್ಧ ಬಟ್ಲು ರವೆ, ಒಂದು ಎರಡು ಟೀ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ, ಮೂರು ಟೀ ಸ್ಪೂನಷ್ಟು ಸೋಂಪು ಕಾಳು ತೊಗೊಂಡಿದ್ದೀನಿ, ಆಮೇಲೆ ಎರಡು ಟೀ ಸ್ಪೂನಷ್ಟು ಗಸಗಸೆ, ಒಂದು ಬಟ್ಲಷ್ಟು ಹುರ್ಗಡ್ಲೆ, ಆಮೇಲೆ ಹಾಫ್ ಬಟ್ಲಷ್ಟು ನಾನಿಲ್ಲಿ ಬಾದಾಮಿ ಮತ್ತು ಅಕ್ರೂಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಆಮೇಲೆ ಒಂದು ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಜಾಸ್ತಿ ಬೇಡ, ಸ್ವಲ್ಪನೇ ಬೇಕು ಇದಕ್ಕೆ. ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಎರಡು ಟೀ ಸ್ಪೂನಷ್ಟು ಒಣದ್ರಾಕ್ಷಿ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾಡ್ಕೊಂಡು ತಿನ್ನೋಕ್ಕೆ. ಆಮೇಲೆ ಸ್ವೀಟ್ ಪದಾರ್ಥ ಇದು, ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆಗ್ತಾಯಿದೆ. ಇವಾಗ ಇದಕ್ಕೆ ಗೋಧಿ ಹಸಿಟ್ಟು ಹಾಕೊಳ್ಳೋಣ. ಇದಕ್ಕೆ ತುಪ್ಪ ಎಣ್ಣೆ ಏನು ಹಾಕೋಬೇಡಿ. ಇದು ಗೋ ಏನು ಹುರಿಯೋದು ಅಂದರೆ, ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ, ಇದನ್ನು ಗೋಧಿನ ಮಾದಲಿ ಮಾಡ್ಬೇಕಂದ್ರೆ ಗೋಧಿನ ಹುರಿದ್ಬಿಟ್ಟು ಹಿಟ್ಟು ಮಾಡ್ಕೊಂಬರ್ತಾರೆ. ನನ್ನ ಹತ್ರ ಇಲ್ಲಿ ಹುಟ್ ಹುರ್ಕೊಂಡು ಬರೋಕ್ಕೆಲ್ಲ ಟೈಮ್ ಇಲ್ಲ ಅಂದ್ಬಿಟ್ಟು ಸ್ವಲ್ಪನೇ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಹಿಟ್ಟನ್ನೇ ಇಲ್ಲಿ ಹುರ್ಕೋತಾ ಇದ್ದೀನಿ. ಇದನ್ನು ಡೈ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಮತ್ತು ತುಪ್ಪ ಆಗಲಿ ಏನು ಹಾಕೋಕ್ಕೆ ಹೋಗಬಾರ್ದು. ಒಂಥರ ಘಮ ಬರುತ್ತೆ ನೋಡಿ ಫ್ರೆಂಡ್ಸ್, ಅಲ್ಲಿವರೆಗೂ ಹುರ್ಕೋಬೇಕು. ಚೆನ್ನಾಗಿ ಕೆಂಪು ಕಲರ್ ಚೇಂಜ್ ಆಗುತ್ತೆ, ಒಳ್ಳೆ ಕೆಂಪಗಾಗಬೇಕು, ಆ ಥರ ಹುರ್ಕೋಬೇಕು. ನಿಧಾನಕ್ಕೆ ಗ್ಯಾಸ್ ಸಿಮ್ಮಲ್ಲಿಟ್ಟು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಹುರ್ಕೊಳ್ಳಿ ಇದನ್ನು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ ಕಲರ್ ಚೇಂಜ್ ಆಗಿದೆ ಫ್ರೆಂಡ್ಸ್, ನಿಮ್ಗೆ ಗೊತ್ತಾಗ್ತಾ ಇದೆ ಇವಾಗ. ಇಷ್ಟಾದರೆ ಸಾಕು. ಇವಾಗ ಇದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇಷ್ಟು ಘಮ್ ಅಂತ ಸ್ಮೆಲ್ ಬರ್ತಾ ಇದೆ ಅಂದರೆ ಈ ಹಿಟ್ಟು ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಇವಾಗ ಇದಕ್ಕೆ ಒಂದು ಟೀ ಸ್ಪೂನ್ ಅಷ್ಟೇ ತುಪ್ಪ ತೊಗೊಂಡಿದ್ದೀನಿ, ಜಾಸ್ತಿ ಇಲ್ಲ. ಯಾಕಂದರೆ ಇದು ನಾವು ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಫ್ರೈ ಮಾಡ್ಕೊಳ್ಳೋಕೆ ಅಷ್ಟೇ. ತುಪ್ಪ ಇದಕ್ಕೇನು ಅವಶ್ಯಕತೆ ಇಲ್ಲ. ನೀವು ಬೇಕು ಅಂದರೆ ಮೇಲೆ ಹಾಕೊಂಡು ತಿನ್ಬೋದು ಇದು ಮಾದಲಿ ಜೊತೆ, ಆದರೆ ಇದರಲ್ಲಿ ಹಾಕಕ್ಕೆ ಹೋಗಬಾರ್ದು. ಇವಾಗ ನೀಟಾಗೆಲ್ಲ ರೋಸ್ಟ್ ಮಾಡ್ಕೊಳ್ಳೋಣ ಡ್ರೈ ಫ್ರೂಟ್ಸ್ನ. ನೋಡಿ ಇವಾಗ ಆಗಿದೆ. ಇದಕ್ಕೆ ನಾನು ಒಣದ್ರಾಕ್ಷಿ ಹಾಕ್ತಾಯಿದ್ದೀನಿ ಇವಾಗ. ಇದನ್ನು ಕೂಡ ನೀಟಾಗಿ ಅದೇ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಗ್ಯಾಸ್ ಮಾತ್ರ ಸಿಮ್ಮಲ್ಲೇ ಇರಬೇಕು. ಇವಾಗ ಒಂದು ಬಟ್ಲು ಕೊಬ್ಬರಿನ ಹಾಕ್ಕೊಳ್ಳೋಣ. ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ ಇಲ್ಲಿ. ಹಸಿ ಕೊಬ್ಬರಿನ ಹಾಕೋಬೋದು, ಆದರೆ ಅದನ್ನು ತುಂಬ ದಿನ ಇಡೋಕ್ಕಾಗಲ್ಲ. ಒಂದು ದಿನ ಅಥವಾ ಎರಡು ದಿನದಲ್ಲಿ ತಿಂದು ಖಾಲಿ ಮಾಡಿಬಿಡಬೇಕು. ನೋಡಿ ಇವಾಗ ಬೇರೆ ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಒಣ ಕೊಬ್ಬರಿ ಹಾಕಿ ನೀವು ಮಾಡಿದ್ರೆ ಒಂದು ಹದಿನೈದು ದಿವಸ ಆದರೂ ಇಟ್ಟು ತಿನ್ಬೋದು ಇದನ್ನು. ಇವಾಗ ಅದೇ ಪಾತ್ರೆಗೆ ನಾನಿಲ್ಲಿ ಗಸಗಸೆನ ಹುರ್ಕೋತಾ ಇದ್ದೀನಿ. ಗಸಗಸೆಗೂ ತುಪ್ಪ ಹಾಕೋತಾ ಇಲ್ಲ, ಅದೇ ಪಾತ್ರೆಯಲ್ಲೇ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಆಗಿದೆ. ಇದನ್ನು ಕೂಡ ಅದು ಮಸಾಲೆ ತೆಗೆದಿದ್ವಲ್ಲ ಅದೇ ಪಾತ್ರೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ, ಇದನ್ನು ಕೂಡ ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ.
ನೋಡಿ ಇವಾಗ ಆಗಿದೆ. ಇದನ್ನು ನಾವು ಸಪ್ರೇಟಾಗಿ ಬೇರೆ ಬಟ್ಲಿಗೆ ಹಾಕೋಬೇಕು, ಯಾಕಂದರೆ ಇದನ್ನು ನಾವು ಪೌಡ್ರ್ ಮಾಡ್ತೀವಿ, ಅದಕ್ಕೋಸ್ಕರ ಇದನ್ನು ಬೇರೆ ಬಟ್ಲಿಗೆ ಹಾಕೋತಾ ಇದ್ದೀನಿ. ಇವಾಗ ಆಗಿದೆ. ಇದಕ್ಕೆ ಇವಾಗ ನಾನು ಎಳ್ಳು ಹಾಕೋತಾ ಇದ್ದೀನಿ. ನೋಡಿ ಎಳ್ಳು ಕೂಡ ಚಟಪಟ ಅಂದು ಕಲರ್ ಚೇಂಜ್ ಆಗುತ್ತಲ್ಲ, ಆ ಟೈಮ್ ತೆಗೆದ್ರೆ ಸಾಕು. ಇವಾಗ ಇದನ್ನು ನಾನು ಯಾವ ಪಾತ್ರೆಯಲ್ಲಿ ನಾನು ಮೊದಲೆಲ್ಲ ಮಸಾಲೆ ತೆಗೆದಿದ್ನಲ್ಲ ಅದೇ ಪಾತ್ರೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ರವೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರವೆನೂ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಕೂಡ ಯಾವುದ್ರಲ್ಲೂ ತುಪ್ಪ ಬಳಸ್ತಾ ಇಲ್ಲ, ಬರೀ ಡ್ರೈ ಫ್ರೂಟ್ಸ್ ಫ್ರೈ ಮಾಡುವಾಗ ಮಾತ್ರ ತುಪ್ಪ ಬಳಸಿದ್ದೀನಿ. ಇದು ಇವಾಗ ಫ್ರೈ ಆಗಿದೆ. ಇದನ್ನು ನಾನು ಗೋಧಿ ಹಿಟ್ಟನ್ನ ಹುರಿದಿಟ್ಕೊಂಡಿದ್ನಲ್ಲ ಅದೇ ಗೋಧಿ ಹಿಟ್ಟಲ್ಲಿ ಈ ರವೆನೂ ಹಾಕೋಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಬಿಸಿ ಇದೆ, ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ನೀರು ಹಾಕೋಬೇಕು, ಒಂದೇ ಸಲ ಜಾಸ್ತಿ ಹಾಕೋಕೆ ಹೋಗಬೇಡಿ. ಹಿಟ್ಟು ತುಂಬ ಬಿಸಿ ಇದೆ. ನೀಟಾಗಿ ಕಲಿಸ್ಕೋಬೇಕು ಇದನ್ನು. ಈ ಹಿಟ್ಟು ನಾರ್ಮಲ್ ನಾವು ಚಪಾತಿ ಕಲಿಸ್ಕೋತೀವಲ್ಲ ಆ ಥರ ಇರಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ ಈ ಥರ ಆಗಿದೆ, ಸ್ವಲ್ಪ ಗಟ್ಟಿನೇ ಇರಬೇಕು, ಟೈಟಾಗಿ. ಒಂದು ಹತ್ತು ನಿಮಿಷ ಮುಚ್ಚಿಡಿ ಇದನ್ನು. ಇವಾಗ ಇನ್ನೊಂದು ಜಾರಿಗೆ ನಾನಿಲ್ಲಿ ಅದು ಸೋಂಪು ಕಾಳನ್ನ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಫುಲ್ ಪೌಡ್ರ್ ಬೇಡ, ತರಿ ತರಿಯಾಗಿರಬೇಕು. ಆಮೇಲೆ ಅದಕ್ಕೆ ಒಂದಿಷ್ಟು ಏಲಕ್ಕಿ ಸೇರಿಸ್ಕೊಳ್ಳೋಣ. ಎರಡು ಸೇರಿ ಪೌಡ್ರ್ ಮಾಡ್ಕೋಬೇಕು ನಾವು ಇಲ್ಲಿ. ನೋಡಿ ಇಷ್ಟಾದರೆ ಸಾಕು, ಜಾಸ್ತಿ ಪೌಡ್ರ್ ಮಾಡೋಕೆ ಹೋಗಬೇಡಿ. ಈ ಥರ ಸೋಂಪು ಕಾಳು ತಿನ್ನುವಾಗ ಸ್ವಲ್ಪ ಸ್ವಲ್ಪ ನಮಗೆ ಬಾಯಲ್ಲಿ ಸಿಗಬೇಕು. ಇದನ್ನು ಆ ಪೌಡ್ರನ್ನ ನಾನಿಲ್ಲಿ ಅದು ಫಸ್ಟು ನಾನು ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದ್ರ ಒಳಗಡೆ ನಾನು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದು ಸೋಂಪು ಕಾಳ್ದು ನಾನು ಇದು ಮಾಡಿದ್ದೀನಲ್ಲ ಪೌಡ್ರನ್ನ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಲಟ್ಸೋಣ ಫ್ರೆಂಡ್ಸ್. ನೋಡಿ ಇದು ನಾನು ಹಿಟ್ಟು ಹುರಿದಿದ್ದೀನಲ್ಲ ಅದಕ್ಕೆ ಅದು ಬಿರುಕು ಬಿಟ್ಕೊಳ್ಳುತ್ತೆ. ಮುಂದೆ ನಾವು ನೋಡ್ಕೊಂಡು ನೋಡ್ಕೊಂಡು ಹಂಗೆ ಅದನ್ನು ಬಿರುಕನ್ನ ಜಾಯಿಂಟ್ ಮಾಡ್ಕೊಂಡು ಮಾಡ್ಕೊಂಡು ಲಟ್ಟಿಸ್ಬೇಕು. ಹಂಚು ಕಾಯ್ತಾ ಇದೆ ಅಲ್ಲಿ. ಅದು ಬಿರುಕು ಬಿಟ್ಟರು ಏನು ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ಅದನ್ನು ನಾವು ಪೌಡ್ರ್ ಮಾಡೋದು. ಮುಂದೆ ನೋಡಿ ಈ ಥರ ಜಾಯಿಂಟ್ ಮಾಡಿಕೊಂಡು ನೀಟಾಗಿ ನಾವು ಲಟ್ಟಿಸ್ಕೋಬೋದು. ಇವಾಗ ಇಲ್ಲಿ ಹಂಚು ಕಾಯ್ದಿದೆ, ಅದ್ರ ಮೇಲೆ ಇದನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಬಾರ್ದು, ಹಾಗೇನೆ ಬೇಯಿಸ್ಕೋಬೇಕು ಇದನ್ನು. ಸ್ವಲ್ಪ ದಪ್ಪನೇ ಇರಬೇಕು ಇದು, ಫುಲ್ ದಪ್ಪ ಇರಬೇಕು, ಯಾಕಂದರೆ ತೆಳ್ಳಗೆ ಲಟ್ಸೋಕೆ ಹೋಗ್ಬೇಡಿ ಚಪಾತಿ ಥರ. ಫುಲ್ಲು ಅಂದರೆ ಒಂದು ಮೂರು ಚಪಾತಿ ಅಷ್ಟು ಹಿಟ್ಟು ತೊಗೋಬೇಕು ನಾವು ಒಂದು ಲಟ್ಟಿಸ್ಬೇಕು ಅಂದರೆ. ಅದು ಅಲ್ಲಿ ಬೇಯ್ತಾ ಇದೆ, ಇನ್ನೊಂದನ್ನು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಒತ್ತಿ ಒತ್ತಿ ಕಾಯಿಸಿ ಇದನ್ನು, ನೀಟಾಗಿ ಒತ್ತಿ ಒತ್ತಿ ಕಾಯಿಸ್ಬೇಕು.
ಆಗಿದೆ ಇವಾಗಿದು. ಇವಾಗ ಇನ್ನೊಂದು ಚಪಾತಿನೂ ನಾನು ಲಟ್ಟಿಸ್ಕೊಂಡು ಹಂಚ್ ಮೇಲೆ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಅಷ್ಟೇ ನೀಟಾಗಿ ಬೇಯಿಸ್ಕೊಂಡು ನೋಡಿ ಈ ಥರ ನಾವು ಮುರ್ಕೋಬೇಕು. ಮುರ್ಕೊಂಡು ಎಲ್ಲ ಚಪಾತಿನೂ ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕ್ಕೊಂಡು ಒಂಚೂರು ಬೆಲ್ಲ ಸೇರಿಸ್ಕೊಂಡು ನಾವು ರುಬ್ಕೋಬೇಕಾಗುತ್ತೆ ಈ ಥರ. ನೋಡಿ ಆಗಿದೆ, ಈ ಥರ ರುಬ್ಕೋಬೇಕು ಸಾಕು. ಎಲ್ಲನೂ ಇದೇ ಥರ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವೆಲ್ಲ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮಿಕ್ಚರ್ನ, ಅದನ್ನು ಸೇರಿಸ್ಕೊಳ್ಳೋಣ. ಇವಾಗ ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಸೋಂಪು, ಗಸಗಸೆ, ಏಲಕ್ಕಿ ಎಲ್ಲ ಘಮನೂ ಇದರಲ್ಲಿ ಬರಬೇಕು. ಒಂದೊಂದು ಅಗುಳಿಗೂ ಆ ಫ್ಲೇವರ್ ಮಿಕ್ಸ್ ಆಗಬೇಕು. ಆ ಥರ ಕೈ ಬಿಡ್ದಂಗೆ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಆಗುತ್ತೆ. ಆದಮೇಲೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋಕ್ಕೆ. ಇದು ಮಾಡ್ಕೊಂಡು ತಿನ್ನಿ ನೀವು ಕೂಡ. ನಮ್ಮ ಕಡೆ ಇದು ಸಂಕ್ರಮಣ ಆಮೇಲೆ ಮೊಹರಂ ಟೈಮಲ್ಲಿ ತುಂಬಾ ಮಾಡ್ತಾರೆ ಎಲ್ಲರೂ, ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ ಇದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you for watching.